ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ಪ್ರಿಯ ವೀಕ್ಷಕ ಬಾಂಧವರಿಗೆ ವಂದನೆಯನ್ನು ತಿಳಿಸುತ್ತಾ 2024ನೇ ಇಸ್ವಿಯ ರಾಶಿ ಭವಿಷ್ಯ. ಈಗ ವೃಶ್ಚಿಕ ರಾಶಿ. ಎಲ್ಲ ಭವಿಷ್ಯಗಳು ಕೂಡ ಗ್ರಹಗತಿಗೆ ಅನುಗುಣವಾಗಿರುತ್ತೆ. ಹಾಗಾಗಿ ಎಲ್ಲವೂ ಕಷ್ಟವೂ ಇರುವುದಿಲ್ಲ, ಎಲ್ಲವೂ ಸುಖವೂ ಆಗಿರುವುದಿಲ್ಲ. ಗ್ರಹಗತಿಯ ಮೇಲೆಗೆ ಹೇಗೆ ಇದೆ ತಿಳ್ಕೊಳ್ಳೋಣ. ವೃಶ್ಚಿಕ ರಾಶಿಯಿಂದ ಕ್ರಮವಾಗಿ ರವಿಯು ಏಕಾದಶ ಸ್ಥಾನ ಅಂದರೆ 11ನೇ ಮನೆಯಲ್ಲಿ ಹಾಗೂ 12ನೇ ಮನೆಯಲ್ಲಿ, ಮಂಗಳಗ್ರಹನು 8ನೇ ಮನೆಯಲ್ಲಿ, ಬುಧಗ್ರಹನು 11 ಹಾಗೂ 12ನೇ ಮನೆಯಲ್ಲಿ, ಗುರುವು ಸಮಸಪ್ತಕ 7ನೇ ಮನೆಯಲ್ಲಿ, ಶುಕ್ರಗ್ರಹನು 12 ಹಾಗೂ 1ನೇ ಮನೆಯಲ್ಲಿ, ಶನೈಶ್ಚರನು ಚತುರ್ಥ ಸ್ಥಾನ ಸ್ವಕ್ಷೇತ್ರ ಕುಂಭರಾಶಿಯಲ್ಲಿ, ರಾಹುಗ್ರಹನು 5ನೇ ಮನೆಯಲ್ಲಿ, ಕೇತುಗ್ರಹನು 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಈ ಕ್ರಮವಾದ ಫಲಗಳನ್ನು ಸೂಚನೆಯನ್ನು ಮಾಡ್ತಾರೆ. ರವಿಯು 11ನೇ ಮನೆಯಲ್ಲಿ ಇರುವಾಗ ಗಣಿತ, ಭೂ ಸಂಬಂಧಿಯಾಗಿರ್ತಕ್ಕಂತಹ ವಿಜ್ಞಾನ ಹಾಗೂ ಕಲಾಕ್ಷೇತ್ರದವರಿಗೆ ಉತ್ತಮವಾಗಿರ್ತಕ್ಕಂತಹ ಭವಿಷ್ಯವನ್ನು ನುಡಿತಾನೆ. ಉತ್ತಮ ಆದಾಯವನ್ನು, ಉತ್ತಮ ಪ್ರಶಂಸಾ ಕ್ಷೇತ್ರವನ್ನು ಕೂಡ ರವಿಗ್ರಹನು ಸೂಚನೆಯನ್ನು ಮಾಡ್ತಾನೆ. ಹಾಗೂ ಅದೇ ರವಿಗ್ರಹನು 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ, ಅಂದರೆ ತಿಂಗಳ ಅಂತ್ಯಭಾಗದಲ್ಲಿ ನಿಮ್ಮ ಕ್ಷೇತ್ರದಿಂದ ಆಯಾಸವನ್ನು, ಆಯಾಸದಿಂದ ದೇಹದ ಅನಾರೋಗ್ಯವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ತಿಂಗಳ ಅಂತ್ಯಭಾಗದಲ್ಲಿ ಅಂದರೆ 15 ತಾರೀಕು ನಂತರದಲ್ಲಿ ಆರೋಗ್ಯ ಬಗ್ಗೆ ತುಂಬ ಕಾಳಜಿ ವಹಿಸುವುದು ಅತಿ ಅಗತ್ಯ. ಮಂಗಳಗ್ರಹನು 8ನೇ ಮನೆಯಲ್ಲಿ ಇರುವುದರಿಂದ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಕುಜದೋಷಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಭೂಸಂಬಂಧಿ ವ್ಯಾಪಾರ ಮಾಡುವವರಿಗೆ ನಷ್ಟವನ್ನು, ಅಂದರೆ ಅತಿವೃಷ್ಟಿ ಅನಾವೃಷ್ಟಿಯಿಂದ ನಿಮ್ಮ ಸಂಪತ್ತಿಗೆ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಕೃಷಿಕರು ಬಹಳ ಎಚ್ಚರ ವಹಿಸುವುದು ಬಹಳ ಒಳ್ಳೆಯದು. ಹಾಗೂ ಭೂಮಿಯಲ್ಲಿ ಸಿಗತಕ್ಕಂತಹ ಖನಿಜಗಳ ವ್ಯಾಪಾರಿಗಳಿಗೆ ಅಭಿವೃದ್ಧಿಯನ್ನು ತೋರಿಸಿಕೊಡ್ತಾನೆ. ಬುಧಗ್ರಹನು 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ, 11ನೇ ಮನೆ ಬಹಳ ಉತ್ತಮ ಆದ್ದರಿಂದ ಮಕ್ಕಳ ಅಭಿವೃದ್ಧಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು, ಮಕ್ಕಳ ವಿದ್ಯಾಕ್ಷೇತ್ರದ ಸಂಬಂಧಿ ಪ್ರಗತಿಯನ್ನು ಕೂಡ ನೀವು ಪಡೆದುಕೊಳ್ತೀರಾ. ಹಾಗೂ ಅದೇ ಬುಧಗ್ರಹನು 12ನೇ ಮನೆಗೆ ಹೋಗುವಾಗ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ಕೂಡ ನೀವು ಅನುಭವಿಸ್ತೀರಾ. ಹಾಗಾಗಿ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ಓದುವಿಕೆಯನ್ನು, ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರು ತಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಎಚ್ಚರಿಕೆ ವಹಿಸುವುದು ಅತಿ ಅಗತ್ಯ. ಸಮಸಪ್ತಕದಲ್ಲಿರ್ತಕ್ಕಂತಹ ಗುರುವು ನೇರ ದೃಷ್ಟಿ ಇರುವುದರಿಂದ ಗುರುಬಲ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಇದ್ದು ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ದೇವರು ಪೂರೈಸಿಕೊಡ್ತಾನೆ. ಹಾಗೂ ಸಂತಾನ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂತಹ ಯೋಗಭಾಗ್ಯ ಶಕ್ತಿಗಳನ್ನು ಕೂಡ ಆ ಗುರುಗ್ರಹನು ಅನುಗ್ರಹಿಸ್ತಾನೆ. ಶುಕ್ರಗ್ರಹನು 12ನೇ ಮನೆಯಲ್ಲಿ ಇರುವುದರಿಂದ ಅಷ್ಟ ಐಶ್ವರ್ಯ ಸಿದ್ಧಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಸಾಂಸಾರಿಕ ಸುಖ ಪ್ರಾಪ್ತಿ, ಮನೆಯಲ್ಲಿ ನೆಮ್ಮದಿ, ಅದೇ ರೀತಿಯಾಗಿ ಪ್ರೇಮ ನಿವೇದನೆಗೆ ಒಳ್ಳೆಯ ಸಮಯವನ್ನು ಕೂಡ ಶುಕ್ರಗ್ರಹನು ಸೂಚಿಸಿಕೊಡ್ತಾನೆ. ಅದೇ ಶುಕ್ರಗ್ರಹನು 1ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ತಿಂಗಳ ಅಂತ್ಯಭಾಗದಲ್ಲಿ ಪ್ರೇಮಿಕರಿಗೆ ವಿರಸಗಳನ್ನು, ಪ್ರೇಮ ವೈಫಲ್ಯತೆಗಳನ್ನು ಕೂಡ ತೋರಿಸಿಕೊಡ್ತಾನೆ. ಸುಖ ಶಾಂತಿ ಸಮೃದ್ಧಿಗಳಿಗೆ ಸ್ವಲ್ಪ ಕುತ್ತನ್ನು ಕೂಡ ಆ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಚತುರ್ಥ ಸ್ಥಾನದಲ್ಲಿರ್ತಕ್ಕಂತಹ ಶನೈಶ್ಚರ ಅಂದರೆ ವೃಶ್ಚಿಕ ರಾಶಿಯ ಮಕ್ಕಳಿಗೆ ಸೈಕಲ್ ಅಥವಾ ಗಾಡಿ, ಕಾರುಗಳನ್ನು ಓಡಿಸುವಾಗ ಅಪಘಾತಗಳನ್ನು ತೋರಿಸಿಕೊಡ್ತಾನೆ. ಹಾಗಾಗಿ ಮಕ್ಕಳ ಬಗ್ಗೆ ಎಚ್ಚರವನ್ನು ವಹಿಸುವುದು ಅತಿ ಅಗತ್ಯ. ಹಾಗೂ ಕಬ್ಬಿಣ, ಕಲ್ಲುಗಳಿಂದ ಗಾಯ ಆಗುವಿಕೆಯನ್ನು ಕೂಡ ತೋರಿಸಿಕೊಡ್ತಾನೆ. ಅದರ ಬಗ್ಗೆ ಕಾಳಜಿಯನ್ನು ವಹಿಸಿ. ಪಂಚಮ ಸ್ಥಾನದಲ್ಲಿರ್ತಕ್ಕಂತಹ ರಾಹು ಪೂರ್ಣ ಅನುಗ್ರಹ ದೆಸೆಯಿಂದ ನಿಮ್ಮ ಶ್ರೇಯಸ್ಸು ಮತ್ತು ಕೀರ್ತಿ ಎಲ್ಲ ಕಡೆ ಹರಡುವಿಕೆಯನ್ನು ಕೂಡ ತೋರಿಸಿಕೊಡ್ತಾನೆ. ನೀವು ಮಾಡುವ ಕ್ಷೇತ್ರಗಳಲ್ಲಿ ಪ್ರಶಂಸೆಯನ್ನು, ಮೇಲಧಿಕಾರಿಯ ಸಲಹೆಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ನೀವು ರಾಹುಗ್ರಹನ ಪೂರ್ಣ ಅನುಗ್ರಹ ಪಡೆದುಕೊಂಡು ಉತ್ತಮ ಪ್ರಶಂಸಾದಾಯಕ ಕೆಲಸಗಳನ್ನು ಮಾಡಬಹುದು. 11ನೇ ಮನೆಯಲ್ಲಿರ್ತಕ್ಕಂತಹ ಕೇತು ಲಾಭದಾಯಕ, ಕ್ರೀಡಾಸಕ್ತಿ, ಕ್ರೀಡೆಯಲ್ಲಿ ಇರುವವರಿಗೆ ಉತ್ತಮ ಸ್ಥಾನಮಾನ ಹಾಗೂ ಕ್ರೀಡಾ ವೃತ್ತಿಯವರಿಗೆ ಉತ್ತಮ ಆದಾಯಗಳನ್ನು ಕೂಡ ಕೇತುಗ್ರಹನು ಸೂಚಿಸಿಕೊಡ್ತಾನೆ. ವೃಶ್ಚಿಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಿನ ಉತ್ತಮ ದಿನಾಂಕಗಳನ್ನು ನೋಡೋಣ. 1, 3, 21 ಹಾಗೂ 27 ಈ ದಿನಗಳಲ್ಲಿ ಶುಭ ಕಾರ್ಯಗಳನ್ನು ಆರಂಭ ಮಾಡಿ ಉತ್ತಮ ಫಲಗಳನ್ನು ಹೊಂದಿಕೊಳ್ಳಿ. ವೃಶ್ಚಿಕ ಅಧಿಪತಿ ಮಂಗಳ ಆದ್ದರಿಂದ ಕೆಂಪು ಹಾಗೂ ಕಂದು ಬಣ್ಣ ಹಾಗೂ ಬಿಳಿ ಬಣ್ಣಗಳು ಉತ್ತಮ ಫಲಪ್ರದಗಳು. ವೃಶ್ಚಿಕ ರಾಶಿಯವರಿಗೆ ಗ್ರಹ ಗತಿಯ ಮೇಲೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟಗಳು ಕೂಡ, ಅಶುಭಗಳೂ ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.